ಬರವಲ್ತಲ್ಲ ಅಂದೆ, ಬಂದ ಬಿಡ್ತೀನಿ ನಮ್ಮ ಹುಡುಗಿ. ಬರ್ಲಿ ಬರ್ಲಿ ಬರ್ಲಿ.
ಬಂದೇ ಬಿಟ್ಟೆ ಬಂದೇ ಬಿಟ್ಟೆ ಬಂದೇ ಬಿಟ್ಟೆ. ಮಾಡ್ತೀರಿ ಕೈಗಳ, ನಿಮ್ಗ ದೊಡ್ಡ ನಮಸ್ಕಾರ.
ಬಾಯಾರ, ನಿಮ್ಮದು ನೀವ ಹಿಟ್ಗಾರಿ. ದೊಡ್ಡ ನಮಸ್ಕಾರ ರೀ, ನಮಸ್ಕಾರ ಅಂತ ನಮಸ್ಕಾರ.
ಅಲ್ಲ, ನೀನ್ ಐತಲ್ಲ, ನಿಂದ ಎಣ್ಣಿ ಡಬ್ಬಿ ಐತಲ್ಲ, ತಗೊಂಡು ತಿರ್ಗ್ಯಾಡ್ತಿಯಲ್ಲ, ಅದನ್ನ ಒಂದ್ ಸಲರ ಕೈ ಹಾಕಿ ತೊಳ್ದಿಯನ? ಬಾಳ ನಾರಾಕತ್ತೈತದ.
ಏ ಹುಡುಗಿ, ಏನದು ನರದ ಗಮ್ ಅಂತಂದ?
ನಿಂದ ಗಾಣದ ಎಣ್ಣಿ ಡಬ್ಬಿ.
ಏ ಏ ಏ ಎತ್ತಿ ಮಾರ ಹೂವಿನ ಹುಡುಗಿ, ನಂದ್ ಎಣ್ಣಿ ಬಗ್ಗೆ ಅಷ್ಟು ಹಗರಂತ ತಿಳ್ಕಬೇಡ. ನಿನಗಿನ್ನ ನನ್ನ ಎಣ್ಣೆ ರುಚಿ ಹತ್ತಿಲ್ಲ ಹುಡುಗಿ, ಅದಕ್ಕ ಹಿಂಗ್ ಮಾತಾಡಕತ್ತಿದಿ. ಅದಕ್ಕ ನೀ ನನ್ನ ಬಳಿ ಬಂದು ನಂದು ಒಳ್ಳೆ ಬೆಳೆ ಕುಸ್ಬಿ ಎಣ್ಣೆ ತಗೊಂಡು ಹೋಗಿ ನಿನ್ನ ಗುಂಡ್ರಿಗೆ ಹಾಕಿ ಒಗ್ಗರ್ನಿ ಕೊಟ್ಟು ತಿಂದಂದ್ರ ಅವಾಗ ಗೊತ್ತಾಕತಿ ನಂದ್ ಎಣ್ಣಿ ಮಹತ್ವ ಎಂತದ್ದು ಅಂತ.
ಹಂಗಾದ್ರ ಬಾಳ ತಿಳ್ಕೊಂಡಿ ಬಿಡ ನೀನು ಎಣ್ಣಿ ಬಗ್ಗೆ.
ತಿಳ್ಕೊಂಡಾಗ ಮಾಡ್ಬೇಕಾಗತ್ತಾ ಹುಡುಗಿ ನಿಮ್ಮಂತ ಹೆಂಗಸ್ರ ಜೋಡಿ ವ್ಯಾಪಾರ?
ಅಷ್ಟ ಮಹತ್ವ ಐತ ನಿನ್ನ ಎಣ್ಣಿ.
ಒಂದ್ಸಲ ತಗೊಂಡ್ ನೋಡ್ರಲ್ಲ ನಮ್ಮ ಎಣ್ಣಿನ.
ನಾನು
ಬಂತಳಿ ಬಂತಳಿ ಬಂತಳಿ.
ನಾನು ನಿನ್ನ ಎಣ್ಣಿ
ಹ್ಞೂ
ತಗೋಬೇಕಂತ
ಹ್ಮ್
ಮಾಡೀನಿ.
ಯಾರಿಗ್ ಬ್ಯಾಡ್ರಿ ಅವನು ನಂದ ಎಣ್ಣೆ. ಭಯಾರ ತೆಗೀರಿ ನಿಮ್ ಕುಡ್ಕೇನ.
ಏ ಹೇಳ್ರಿ ಕಾಕಾರ.
ನೋ ವೇ, ನೋ ಕಾಕ, ಓನ್ಲಿ ಮಾಮ್ಸ್.
ಅಣ್ಣ okay?
No way, it's hot hot you know.
ಅನ್ನ ಅಂದಳಲ್ಲ ನನ್ನ ಕೊಂದ ಬಿಟ್ಟಳಲ್ಲ, ಅನ್ನ ಅಂದಳಲ್ಲ ನನ್ನ ಕೊಂದ ಬಿಟ್ಟಳಲ್ಲ.
ಬ್ಯಾಡ್ರಿ ಸರ ಅಂತಾರೆ ಕಡ ಆಡ್ಬೇಡ್ರಿ. ಆಡಾಕ್ ಬರಗಲ್ಲ ಅಂತ ನಿಮ್ ಮನ್ಸಿಗೆ ಬಂದದ್ದು ಆಡಿದ್ರ ನಾನು ಒಣಗಲ್ರಿ.
ಸತ್ತಿಗೆ ಸತ್ತಿಗೆ ತಗೋದನ ಯವ್ವ ಮತ್ತ.
ಏ ಇಲ್ಲ, ನೋ ನೋ ನೋ, ನಿನಗೂ ಬೇಕಾದ ನಂದ ಎಣ್ಣಿ ನೋಡು ಹುಡುಗಿ, ನಿನಗೊಳ್ಳೆ ಗಾನ ಸುತ್ತಿದ್ ಬಿಳೆ ಕುಸ್ಬಿ ಎಣ್ಣಿನ ಕೊಡ್ತೀನಿ. ತಗೊಂಡೋಗಿ ಗುಂಡ್ರಿಗೆ ಹಾಕಿ ಒಗ್ಗರ್ಣಿ ಕೊಟ್ಟೆ ಅಂದ್ರ ಒಂದ್ ವಾರ ನಾರಿರ್ಬೇಕ ಹುಡುಗಿ ನಿಂದು ಬೋಗಾನಿ.
ಒಂದ್ ವಾರ ಎದಕ್ಕ ನಾರ್ತೈತಿ?
ಇನ್ನೊಮ್ಮೆ ಕವಿ ಮಾಮ ಎಲ್ಲದ ನಾವು ಅವನವ ಮಾವ ನಿಂದ ಎಣ್ಣೆ ಹಾಕು ಅಂತಂದ್ ಬರ್ಬೇಕಲ್ಲ ಹುಡುಗಿನಂತಾಕ.
ಏಯ್, ನೀನು ಯಾವ್ದಾರ ಎಣ್ಣಿ ಕೊಡ, ಒಟ್ಟು ನನಗ ಚೊಲೋ ಎಣ್ಣಿ ಕೊಡ.
ನೋಡು ಹುಡುಗಿ, ನಿನಗೊಳ್ಳೆ ಗಾಣ ಸುತ್ತಿದ್ ಬಿಳೆ ಕುಸ್ಬಿ ಎಣ್ಣಿನ ಕೊಡ್ತೀನಿ. ಏನ ನನ್ನ ಎಣ್ಣೆ ತಿಂದವ್ರು ಎಲ್ಲೆಲ್ಲೋ ಹೆಂಗೆಂಗೋ ಎಷ್ಟೋ ಜನ ಉದ್ಧಾರ ಆಗ್ಯಾರ ಹುಡುಗಿ. ತಪ್ಪು ನಿಂದ ಇದ್ರ ನಾನೇನು ಮಾಡಕ್ಕಾಗಲ್ಲ ಮಲ.
ತಪ್ಪು ನಂದ? ಏನ ತಪ್ಪು?
ಅದ ಮಲ, ನಿಂದ ಎಣ್ಣೆ ಕುಡಿಕೆ ಐತಲ್ಲ, ಅದನ್ನ ತೊಳಿಲಾರ್ದ ಬಂದು ಮಾವ ನಿಂದ ಎಣ್ಣೆ ಹಾಕು ಅಂತಂದ್ರ ನಾ ಪುಸ್ತಕನ ಹಾಕೇ ಬಿಡ್ತನ. ಆಮೇಲೆ ನೀ ನನಗ್ ಬಂದ ಅನ್ನದ ಮಾವ ನಿಂದ ಎಣ್ಣೆ ಹಂಗೇತೋ ಹೆಂಗೇತೋ ಅಂದ್ರ ನೋ ವೇ, ನಾನಂತವೇನು ಕೇಳವಲ್ಲ. ಓಕೆ,
ನೀ ಏನ್ ಇಂಗ್ಲಿಷ್ದವ್ರ ಹುಟ್ಟೇನ?
ನೋ ವೇ, ನಮ್ಮವ್ವ ನಮ್ಮ ಅಪ್ಪಗ
ಇಂಗ್ಲಿಷ್ದವ್ರಿಗೆ ಕಟ್ಯಾಕತ್ತ ಬಿಡ್ತೀಯನ?
ಎಲ್ಲ ನೀ ಇಂಗ್ಲೀಷ್ದವ್ರಿಗೆ ಹುಟ್ಟ್ಯಾನ ಅಂತ ಮಾಡ್ಬಿಟ್ಟಿದ್ ನೀನು.
ನೋ
ಅಲ್ಲ, ನನ್ನ ಎಣ್ಣೆ ಕುಡ್ಕಿ ಏನ ಕೇಳ್ತಿ ಬಿಡ, ಅದನ್ನ ಐತಲ್ಲ ಕೈ ಹಾಕಿ ತಿಕ್ಕಿ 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 ಎರಡ್ ಮೂರ್ ಸಲ ತೊಳಿತೀನಿ ಗೊತ್ತನ ನನ್ನ ಎಣ್ಣೆ ಕುಡ್ಕಿ.
ಹ ಬಾ ಬಾ ಇರ್ಲಿ ಬಿಡ್ರಿ.
ಹಾ,
ಎಣ್ಣಿ ಏನ್ ಮತ್ತೆ ಇಲ್ಲೇ ಹಾಕ್ಲು ಇಲ್ಲ ನಿಮ್ ಮನಿಗ್ ಬರ್ಲು? ನೀವಂತವ್ ಏನು ಆಕ್ಷನ್ ತಂದಿರಲ್ಲ ಅನ್ನೋದ ನನಗ್ ಗೊತ್ತೈತ್ರಿ.
ನಾ ತಂದೆ ಇಲ್ಲ ಮತ್ತ.
ನೀವು ಟೆನ್ಷನ್ ಮಾಡ್ಕೋಬೇಡ್ರಿ. ನಮ್ ಶಿವಪ್ಪನ ಬಾಟ್ಲಿ ಕೊರದ್ ರೆಡಿ ಇಟ್ಟಾಣ. This is ಇಲ್ಲ ಐತ್ರಿ, ಹಾಕ್ ತಡ್ರಿ, ನಿಮ್ಗ ಕೊಟ್ ನಾನ ಹಾಕ್ನ.
ಎಲ್ಲೈತಿ? ಆ ಜಲ್ದಿ ಹಾಕ್ ಮತ್ತ. ಅವ ತಂದೆ ಇಲ್ಲ, ಎಣ್ಣಿನ ತಗೊಂಬಂದಿಲ್ಲ ಅವ.
ಇವ್ರು ಇದ್ರಾಗನ ಹಾಕಿಲ್ಲ ಮರ, ಮರ್ಯಾದೆ ಕಳ್ಯಾರಪ್ಪ ಯಪ್ಪ. ಹಾಕ್ಲಾರಿ.
ಏ ಮತ್ತ ಕರೆಕ್ಟ್ನ್ಯಾಗ ಹಾಕ್ಬೇಕು ಮತ್ತ, ಕಮ್ಮಿ ಹಾಕಂಗಿಲ್ಲ.
ಓಕೆ, ನಮ್ ನೋ ವೇ, ಚಾನ್ಸ್ ಇಲ್ಲ. ನಮ್ದೇನಿದ್ರು ಟೆಕ್ನಾಲಜಿ ಮಾ
ಅದ್ರಾಗ ಎಣ್ಣಿನ ಎಲ್ಲ ಹಾಕ್ತಾನಂತೀವಿ, ಎದ್ರಾಗ ಹಾಕ್ತಾನೆ?
ಇಮ್ಯಾಜಿನ್. ಹಾಗಾರ ಅದೇನ್ ಕುಡಿಕೇನ್ರಿ ಬಾಯಾರ? ಸಾಕು, ಹುಷಾರ್ ಇಡ್ರಿ. ಮತ್ತೆ ಫುಲ್ ಆಗಿ ಕೆಳಗ್ ಬಿದ್ದತ್, ಹುಷಾರ್ ಸಾಕ್ ಅದ್ರಾಗ.
ಅಲ್ಲ, ಅರ್ಧ ಕೆಜಿ ಎಣ್ಣಿಗೆ ಇಲ್ಲಿ ಮಟ್ಟ ಬರ್ಬೇಕಿತ್ತು.
ಹೌದಾ?
ಹಾ ಮತ್ತ
ಅಲ್ಲ ಹುಡುಗಿ, ನೋಡಕ ನೀನು ಕುಡುಕಿ ಸಣ್ಣದೈತೆಪ್ಪ, ಆದ್ರ ಅದ್ರ ತಳ ಬಾಳ ಹಿಂಬಿಟ್ಟನ್ ಓ ಮರೆಯ ಕುಡ್ಕಿ ಮಾಡಿದ ಕುಂಬಾರ.
ಏಯ್, ಏನ್ ಬಿಟ್ಟನ ಅಂದ್ರ ನೀನ್ ಕಮ್ಮಿ ಹಾಕಿದ್ರ ನಾನೇ ಕೇಳ್ತೀನಿ ನಮ್ ದೋಸ್ತ.
ನೋಡು ಹುಡುಗಿ ಬಾಯಾರ, ನಿಮ್ ಎಣ್ಣಿ ಕುಡ್ಕಿ ನೋಡಿದ್ರ ನಮ್ಮದು ಹಳೆ ಮನಿ ಮುಂದಳು ಬಾವಿ ನೆನಪಿಗೆ ಬರ್ತೈತ್ರಿ. ಏರ್ಲ ಬಿಡ್ರ, ಇನ್ನ ನಿಮ್ಗೆ ಎಷ್ಟು ಎಣ್ಣಿ ಬೇಕ ಅಷ್ಟ ಹಾಕ್ತೀನಿ ಬಾರ ನನ್ನ ಚಿನ್ನ. ಹಾಗಾದ್ರೆ ಇದ ಖುಷಿಗೆ ಒಂದು ಡ್ಯಾನ್ಸ್ ಮಾಡಕ್ ಆಯ್ತು ಬಿಡಲ್ಲ, ಹಾಕ್ರಿ ಅಣ್ಣರ.
ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಗೆಳತಿ? ನಿಜ ಹೇಳತೇನ ಗೆಳತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಸುರುವಂದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟಾತೇನ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲ ಲಾ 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 ಲಾ.
ಬೇಡ ಬೇಡ ಬಿಗ್ ಬ್ರೋ, ನೋ.
ನಮ್ಮ ನಮ್ಮ ಅಪ್ಪ ಎಲ್ಲ ಹೋಗ್ಯಾನ, ನನ್ನ ಕಾಣನವಲ್ಲ. ನಮ್ಮಪ್ಪ ಬಂದ ಗಪ್ಪ.
ಹೋಯ್ತು ನಂದು ಹೋಯ್ತ. ಹಿಡಿದೇನು ಮಾವ, ನಾ ನಿನ್ ಮಗಳ ಹಿಡಿದೇನು.
ಯಪ್ಪ, ನಿಂದ ಕಳಿ ತಂದ್ರ ಐತಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು. ಅವ್ರನ್ನ ಐತಲ್ಲ ಹೋದವ್ರನ್ನ ಒದ್ದು ತರ್ತಾರ ಮತ್ತ ನಿನಗ.
ಅಯ್ಯ ಯಾರಂತ ಎಡ್ದವ್ವ ಬನ್ನೂರ್ ದುರ್ಗವ್ವ, ಏನ್ ಚಂದ ಹೇಳ್ತೇವ ನಿನ್ನ ಮಧುರ ಕಾಯಿ ಕಣ್ದಿಂದ. ನಿಮ್ಮವನ್ ತಿಪ್ಪ್ಯಾಗ ಹುಟ್ಟಿದ್ದ ನಾನು ಓದಿದ್ದೆ ನನ್ನ ಮರ್ಯಾದೆ, ನಿಮ್ಮವ್ ನನ್ನ ಮರ್ಯಾದೆ.
ಯಪ್ಪ, ನಾನ್ ನಿನಗ್ ಕಾಗಿ ತರ ಕಾಣಕತ್ತೀನಿ ನಾನು.
ಅಳ್ಬೇಡ ತಂಗಿ, ನೀ ಇನ್ನು ಸಣ್ಣ ಮಗು ತರ ಕಾಂತಿ. ನಿಮ್ಮವ್ ನಡಿಯ ನಿಮ್ಮವನು ಈ ಹಲ್ಕ ನನ್ನ ಮಗನ್ ಕೈಯ ಕೈ ಕೊಟ್ಟು ಕುಣಿಯಾಕತ್ತಿದಿ. ಅಲ್ಲ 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 ಅಲ್ಲ, ಏನ್ ಚಂದ ಅಂತ ನೋಡ್ರಿ ಈ ಹಲ್ಕ ನನ್ ಮಗ ಮಾಡೋದೆಲ್ಲ ಮಾಡಿಬಿಟ್ಟು ಏನು ಗೊತ್ತಿಲ್ಲ ಇರ್ತಾರ. ಬಾದಾಮಿ ಒಳಗ್ ಬಾಳೆನ ಹಲ್ಕಿಸ್ಕೊಂಡ್ ನಿಂತಂಗ ಈ ಮಂಗ್ಯ ನನ್ ಮಗ.
ನಮಸ್ಕಾರ ರೀ ಯಜಮಾನ್ರ. ಯಪ್ಪ, ಯಾವಾಗ ಬಂದ್ರಿ? ನಾ ನಿಮ್ಮನ್ನ ನೋಡ್ಲೇ ಇಲ್ಲಲ್ರಿ.
ಅದ ಹೆಂಗ್ ನೋಡ್ತೀಯಪ್ಪ ತಮ್ಮ, ಎದುರಿಗೆ ಬರೋರ್ದೆಲ್ಲ ತೆಳಗ್ ಮಾಡಿ ನಿನ್ನ ಮ್ಯಾಗ್ ಮಾಡಿ ಹೆಂಗ್ ನೋಡ್ತೀಯ ಅಂತೀನಿ.
ಯಪ್ಪ, ನಾನು ಐತಲ್ಲ ಅವಾಗಿಂತ್ರ ಹೇಳಕತ್ತೀನಿ, ನೋಡು ನೋಡು ಅಂತಂದ್ ಒಟ್ಟ ನೋಡೋಣವಲ್ಲವ.
ಏ ನೀನ್ ಯಾವ್ದ ಏನ್ ಮಾಡ್ತಿ ಬಿಡವ್ವ, ಎಲ್ಲ ತೋರ್ಸಕ ನಿಂತಿದಿ.
ಎಸ್.
ಏನು ತೋರ್ಸುದು?
ಅಲ್ರಿ ನನ್ನ ಮಗ ನಿನ್ನ ಸಾಣದೈತೆ ಅಂತ ತಿಳಿದಿದ್ದೀನಿ ನಾನು.
ಕೌನ್ಸ್ನಾಗ ಇಟ್ಟ ಕಟ್ಟಾಕತ್ತ ನಮ್ಮಪ್ಪ ಇವ. ನಮ್ಮಪ್ಪ ನೀನ ತಿಪ್ಪದಿ.
ಏ ನಿಮ್ಮೋನ ಮುಚ್ಚ ಬಾಯಿ.
ಯಾಕ?
ಅಲ್ರಿ ನನ್ನ ಮಗ ನಿನ್ನ ಸಾಣದೈತೆ ಅಂತ ತಿಳಿದಿದ್ರಿ ನಾನು.
ಆಮೇಲೆ ಬೈದಿದ್ ಗೊತ್ತಾಯ್ತು ನನಗ. ಸರ್ಕ ಯಜಮಾನ್ರ, ಇದು ಸಾಣದನ ಇಲ್ಲಿ ನಿಂತೈತಲ್ಲ ಯಪ್ಪ, ಇದು ಸಾಣದ? ಸಾಣದಲ್ಲೋ ಮಾಮ, ಇದು ದೊಡ್ಡದು.
ವಯಸ್ಸು ಏ ಮಗನ ವಯಸ್ಸು ನಾ ಹೇಳ್ದ.
ನಾನು ಅದನ್ನ ಅಂತಗ.
ಯಪ್ಪ, ನೀನ್ ಹಿಂಗ ವಯಸ್ಸು ವಯಸ್ಸು ಅನ್ಕೊಂತ ಲೆಕ್ಕ ಹಾಕಿದ್ರೆ ಐವತ್ತು ಮ್ಯಾಗ ಹೋಗತ್ತ. ನೀ ಏನ ಮದ್ವಿ ಮಾಡಂಗ್ ಕಾಣವಲ್ಲ ನನಗ.
ಯವ್ವ ತಂಗಿ, ಐವತ್ ದಾಟಿದ್ರೆ ಅದ್ರಲ್ಲಿ ನಿನ್ನಪ್ಪ, ಆದ್ರ ಒಂದರಿಂದ ಒಂಬತ್ ಮಾತ್ರ ದಾಟಕ್ ಹೋಡವ ತಂಗಿ.
ಮಾವ
ನೀ ಮದ್ವಿ ಮಾಡಿದ್ರ ಅದೆಲ್ಲ ದಾಡ್ತೈತಿ ಬಿಡು.
ನೀನೊಟ್ಟ ಚಿಂತೆ ಮಾಡಬಾರ್ದು ಮಾವ, ಒಂಬತ್ತು ದಾಟ್ಲಾರ್ದಂಗ ನಿನ್ನ ಮಗಳ್ ನಾನಾ ನೋಡ್ಕೋತೀನಿ. ಯಾಕಂದ್ರ ಪರಸ್ತ್ರೀಯರಂದ್ರ ನಮ್ಮ ಅಕ್ಕನ ಮಕ್ಳಿದ್ದಂಗ ಮಾವ ನನಗ.
ಹೌದು ಯಪ್ಪ, ಅವ್ರ ಅದರಲ್ಲ, ಅವ್ರ ಬಾಳ ಒಳ್ಳೆಯವ್ರು ಗೊತ್ತನ.
ಯವ್ವ ತಂಗಿ, ಬಾಳ ಮುರುಕ್ ಮಾಡ್ಬೇಡ್ಬೆ, ನಿನ್ ಇಂಜಿನ್ ಪೇರ್ ಪಾರ್ಟ್ಸ್ ಲೂಸಾಗಿ ಹುಚ್ಚ ಬೀಳಕತ್ತಾವ.
ಯಾಕ? ಅವೆಲ್ಲ ಹುಚ್ಚಿ ಬಿಡಂಗಿಲ್ಲ, ಗಟ್ಟಿ ಅದಾವ, ಸಡ್ಲಾಗಂಗಿಲ್ಲ.
ತಂಗಿ ತಂಗಿ ಅಡ್ಡಿಲ್ಲವ, ಬಾಳ ಚಂದ ತಿದ್ದಿ ತಯಾರು ಮಾಡಿ ನಿನ್ನ.
ನಿನ್ನ ಸಡ್ಲ ಮಾಡಿ ಕೈ ಬಿಡಂಗದಿನ ನಾನು.
ಈ ಹಲ್ಕ ನನ್ ಮಗ ಲೇ ಎಣ್ಣೆ ಡಬ್ಬಿ ನನ್ನ ಮಗ ತಲೆ ಕೆಡ್ಸಿದಿ, ಇಲ್ಲಿಂದ ಕಾಳ ಕಿಲ್ಲಿದಿ ಸರಿ, ಇಲ್ಲ ನಿನ್ನ ಎಣ್ಣೆ ಡಬ್ಬಿ ಬಿಟ್ಟು ಓಡಂಗ್ ಹೊಡ್ತೀನಿ ಮಗನ.
ಅಷ್ಟ್ಯಾಕ್ ಸಿಟ್ಟಿಗೆ ಬರ್ತಿದ್ವಿ ಮಾವ? ನಿನ್ನ ಮಗಳನ್ನ ಏನಾರು ಮಾಡಿ ನೇನು ಅವ್ರ ಹಾಗೆ ಕೈ ಕೊಡತ್ತಾನ. ಹ್ಮ್ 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 ನೈವಾ ಇಟ್ಟು ಮುಟ್ಟಿಲ್ಲ ನಾ.
ಲೇ ಹಲ್ಕ ನನ್ ಮಗನ, ನೀನ್ ಯಾಕೆ ಮಾವಂತಿ? ಮಾವಂದ ನನ್ನ ಹೊಟ್ಟೆ ಖಾರ ಕಲ್ಸದಾಗ ಆಗತೈತ್ಲೇ. ತಂಗಿ ತಾಕೈ ನಡಿ ಮನೆಗೆ.
ಯಜಮಾನ್ರ ಅಷ್ಟ್ ಯಾಕೆ ಸಿಟ್ಟಿ ಬರ್ತೀವಿ ತಡ್ರಿ, ನಾನಾ ಹೊರಡ್ತೀನಿ. ಅಲ್ಲ ಕೈ ಬಿಡ್ರಿ, ಎಳೆ ಕೈ ಅದ. ಏನಕ್ಕೇನಾರ ಅನ್ನಪ್ಪ ಅಂದ್ರ ಮತ್ತೆ ಮುಂದೊಳ್ ನಾಟಕಕ್ಕೆ ಡೇಟ್ ಹೇಳ್ಚಂದಾರ ಏನ. ಈಗ ಒಂಚೂರು ನಂದು ಪಾತ್ರ ಮುಗಿಯತನ ಇರ್ಲು ಬಿಡು ಮಾವ ಬಿಡು.
ಏಯ್ ನನ್ನ ಮಗದ
ಏಯ್, ನಮ್ಮಪ್ಪ ಕೈ ಹಿಡ್ಕೊಂಡ ನಿಂದೆ ನಡ್ಬರ್ಕ.
ಆಕ್ಚುಲಿ ಅದನ್ನ ನಾನು ಹಿಡ್ಕೋಬೇಕಂತ ನನ್ನ ಕನಸಿನಲ್ಲಿ ಉಂಟು, ಹಾಗಾಗಿ ಈಗ ಹೇಳಿದ್ದೆ. ಮಾಲಾ ಟಾಟಾ ಬಾಯ್ ಬಾಯ್.
ಬಾಯ್ ಬಾಯ್.
ಯಪ್ಪ ಹೇಳ್ಬಿಟ್ಲು ಆಕಿ ಡೈಲಾಗ್ ಇಲ್ಲಂದ್ರೆ ಹೇಳ್ಬಿಟ್ಲು. ಟಾ ಬಾಯ್ ಬಾಯ್.
ನಮ್ಮ ನಮ್ಮ ಅಪ್ಪನ ಗೂಟ ಹಿಡ್ಕೊಂಡ್ ಹೋಗ್ ನೀನು.
ತಂಗಿ ಯವ್ವ ಮಾಲಾಶ್ರೀ, ನಿಮ್ಮವನ ರಣಚಂಡಿ, ನಿನ್ನ ಕಣ್ಣಿ ನಾ ಕಾಣಾದರ ಹೆಂಗ್ ಕಾಣಕತ್ತೀನಿ? ನಾನು ಇಲ್ಲೇ ನಿಂತೀನಿ. ಆ ಅಲ್ಕ ನನ್ನ ಮಗ್ಗ ಟಾಟಾ ಟಾಟಾ ಅಂತಿದಿ. ನಡಿಯಾ ನಿಮ್ಮವ್ ನಡಿ, ನಿಮ್ಮವನ್ ಕೊಂದ್ ಭೂಮಿ ಬಂದಾಕ.
ಯಪ್ಪ, ನಮ್ಮ ಓಣ್ಗಿನ ನಾನ ಹುಟ್ಟಿನೇನ ಸಾಯಿ ಹೊಡ್ದಿನ ಅಂತೀಯಲ್ಲೋ ಯಪ್ಪ.
ತಂಗಿ, ನೀ ಹೊಟ್ಟೆಗಿದ್ದಾಗ ಹಿಂಗ ಆಟ ಮಾಡ್ದಿ, ನಿಮ್ಮವ್ವ ನಿನ್ನ ಮಾತಿ ಮರುಳಾಗಿ ಒಂಬತ್ತು ತಿಂಗಳದ ಭೂಮಿ ಬರಾಕಿ ಮೂರ್ ತಿಂಗಳು ಕಡಿಮೆ ಮಾಡ್ಕೊಂಡ್ ಆರ ತಿಂಗಳದ ಭೂಮಿ ಬಂದೆ ನಿಮ್ಮವನ ಕೈಲೇ ಸೇರ್ಸಿದಿ.
ಹೇಳಪ್ಪ.
ಯಪ್ಪ, ಇಷ್ಟೆಲ್ಲ ಕಷ್ಟಪಟ್ಟು ಬಂದಿನ ನನ್ನ ಭೂಮಿಗೆ. ಯಪ್ಪ, ನಾ ಒಂದ್ ಹೇಳಕತ್ತೀನಿ ಗೊತ್ತ ನಿನಗ?
ಅಯ್ಯ.
ನಂಗ ರಾತ್ರಿ ಐತಲ್ಲ, ಒಟ್ಟ ನಿದ್ದಿನ ಬರವಲ್ದ, ಬಾಳ ಕನಸು ಬೀಳಕತ್ ಬಿಟ್ಟವ್. ಏನ ಮಾಡುದು?
ಅರ್ಥ ಆತವ ತಂಗಿ, ಅರ್ಥ ಆತ. ತಂಗಿ, ನೀನೇನ್ ಚಿಂತೆ ಮಾಡ್ಬಾರ್ಬೆ.
ಹಿಂಗೆಲ್ಲ ಅರ್ಥ ಆಗತ್ ತಗೋ, ನೀ ಸತ್ತ ಮ್ಯಾಗ ಅರ್ಥ ಆಗೋದು.
ನಿಮ್ಮ ಅಳಿಯ ಟೇಲರ್ ಚಂದ್ರಮೂಟ ಮಾತಾಡಿ ನಿಂಗ್ ನಿದ್ದೆತ್ತ ಮಾಡೋ ಕೆಲಸ ನಂದು. ಈಗ ನನ್ನಿಂದ ಗಪ್ನ ಬರೋ ಕೆಲಸ ನಿಂದು.
ಬರೇ ಅವಾಗ ಜೋಡಾಕ ಹೊಂಟ ಬಿಟ್ಟ ನೀವ ತೊದಲಾಗ ತೊದ್ಲಗ ಜೋಡಾಕವ ನೀನ, ತೊದ್ಲಗ ಜೋಡಾಕವ ನೀನ ಅಂದೆ.
ಏನ? ಏ ನಿಮ್ಮ ಹಂಗ ಅನ್ಬಾರ್ದ್ವಿ.
ಯಾಕೆಪ್ಪ?
ಅವ ನಾಳೆ ನಿನ್ನ ಗಂಡಗವ.
ಮುಂದ ನೋಡೋಣ ಯಾರ ಗಂಡಕ್ಕರ ತಂದಿ, ಹೋಗೋಣ ಬಾ.
ನಡಿಯಾ ನಿಮ್ಮ ನಡಿ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಅಯ್ಯೋ ನಿನ್ನ ಬಾಳಲ್ಲಿ ನೀನೇ ಎಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ತಂದ ಮರಬೆಯಿಂದ ನಾನು ಕಂಡೆ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ,
ಅಯ್ಯೋ ನಿನ್ನ
ಒಂದೊಂದು ಮಾತು ಬೆಲ್ಲ.
ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ತಂದ ಮರವೆಯಿಂದ ನಾನು ಕಂಡೆ. ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ.